ದಿನಾಚರಣೆಯನ್ನ ನಾವೆಲ್ಲ ಇವತ್ತು ಮಾಡ್ತಾ ಇದ್ದೀವಿ. ಮಕ್ಕಳಂದ್ರೆ ಯಾರು, ಹೆಂಗಿರ್ತಾರೆ ನೀವು ಅಂತ ಅಲ್ಲ ಮಕ್ಕಳ, ಎಲ್ಲ ಬಂದ್ರು ಕೂಡ ಪ್ರೀತಿಯ ಎಲ್ಲ ನಿಮ್ಮ ಏನು ಟೀಚರ್ಸ್ ಎಲ್ಲ ಕೂಡ ನೀವು ಮಕ್ಕಳೇ. ಅದೇ ನಿಮ್ದೆಲ್ಲ ಕೂಡ ನಾವಿವತ್ತು ಮಕ್ಕಳ ದಿನಾಚರಣೆ ಅಂದ್ರೆ ನಿಮ್ಮ ದಿನಾಚರಣೆ ಅಲ್ವಾ? ನಮ್ಮ ಕಾಲೇಜು ಮತ್ತು ಪ್ರೌಢಶಾಲೆ ಎರಡೂ ಒಟ್ಟಿಗೆ ಸೇರ್ಕೊಂಡು ಆಚರಣೆ ಮಾಡ್ತಾ ಇದ್ದೀವಿ. ಸಂತೋಷ ಮಕ್ಕಳ? ನಾವೆಲ್ಲ ಒಂದು ತಿಳ್ಕೋಬೇಕು, ಯಾರು ಈ ಜವಾಹರ್ಲಾಲ್ ನೆಹರು, ಯಾರು ನೆಹರು ಚಾಚಾ, ಯಾರು ಆ ದೇಶದ ಮೊದಲನೇ ಪ್ರಧಾನಮಂತ್ರಿಗಳು. ಯಾಕಪ್ಪ ಅಂದ್ರೆ ನೆಹರು ಚಾಚಾ ಅವರ ಕೊಡುಗೆ ವಿದ್ಯಾರ್ಥಿಗಳಿಗೆ, ವಿದ್ಯಾಭ್ಯಾಸಕ್ಕೆ ಅವರ ಕೊಡುಗೆ ಅಪಾರ ಮಕ್ಕಳೇ. ಇವತ್ತು ನಾವು ನೋಡ್ಬೋದು, ಇಂದಿನ ದಿನಮಾನದಲ್ಲಿ ಪ್ರೈವೇಟ್ ಸ್ಕೂಲ್ ಇದಾವೆ, ಹಿಂದೆ ಪ್ರೈವೇಟ್ ಸ್ಕೂಲ್ ಇಲ್ಲ, ಹಿಂದೆ ಪ್ರೈವೇಟ್ ಸ್ಕೂಲ್ಗಳಿಲ್ಲ. ಅವತ್ತು ಏನಾದ್ರೂ ಕೂಡ ವಿದ್ಯೆ ಕಲಿಬೇಕು ಅಂದ್ರೆ ಸರ್ಕಾರಿ ಶಾಲೆಗಳನ್ನೇ ಅವಲಂಬಿಸಬೇಕಾಗಿತ್ತು. ಅಂತ ಸರ್ಕಾರಿ ಶಾಲೆಗಳನ್ನ ಮಕ್ಕಳಿಗೋಸ್ಕರ ಹೆಚ್ಚು ಹೆಚ್ಚು ಪ್ರಾರಂಭ ಮಾಡಿದ್ದು ನಮ್ಮ ನೆಹರು ಚಾಚಾ. ಮಕ್ಕಳೇ, ಇವತ್ತು ನೋಡಿ, ನಾವು ಇವತ್ತು ಮಕ್ಕಳ ಹಕ್ಕುಗಳು ಮತ್ತು ಆರೈಕೆ ಏನ್ ನಮ್ಮ ಮಕ್ಕಳಿಗೆ ಆಹಾರವಂತ ಸರ್ಕಾರಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಶಿಕ್ಷಣ ಮಂತ್ರಿಯಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡು ನಿಮಗೆಲ್ಲ ಕೂಡ ವಿದ್ಯಾಭ್ಯಾಸವನ್ನು ಕೊಡಿಸ್ತಾ ಇದ್ದೇವೆ ಅಲ್ಲ ಮಕ್ಕಳ? ಇವತ್ತು ನೋಡಿ, ನೀವು ಪ್ರೈವೇಟ್ ಶಾಲೆಗಳಿಗೆ ಹೋದ್ರೆ ನಿಮ್ಮ ತಂದೆ ತಾಯಿ ಲಕ್ಷಾಂತರ ರೂಪಾಯಿ ಸಾಲ ಪ್ರವೇಶ ಕಟ್ಟಬೇಕು. ನಾವಿಲ್ಲಿ ಇವತ್ತು ನಿಮಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನ ಮಾಡಿಸ್ತಾ ಇದ್ದೇವೆ ಅಲ್ವಾ ಮಕ್ಕಳ? ಹೌದಲ್ಲ? ಅದಕ್ಕೇನೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಭಾರತದಲ್ಲಿ ನವೆಂಬರ್ ಹದಿನಾಲ್ಕರ ನಾವೆಲ್ಲ ಕೂಡ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡ್ತೇವೆ ಅಲ್ವಾ? ಗಾಂಧಿ ಜಯಂತಿ ಮಾಡ್ತೇವೆ. ಆದ್ರೆ ಈ ಜವಾಹರ್ಲಾಲ್ ನೆಹರು ಹುಟ್ಟಿದ ಹಬ್ಬವನ್ನ ನಾವು ಮಕ್ಕಳ ದಿನಾಚರಣೆ ಅಂತೇಳಿ ಮಾಡ್ತೇವೆ ಮಕ್ಕಳು. ಇವತ್ತು ಈ ಸ್ಪರ್ಧಾದ ಯುಗದಲ್ಲಿ ನಾವೆಲ್ಲ ಕೂಡ ಒಳ್ಳೆ ಒಳ್ಳೆ ಹೆಚ್ಚಿನ ವಿದ್ಯಾಭ್ಯಾಸ ಮುಖಾಂತರ ಈ ಸಮಾಜಕ್ಕೆ ಕೊಡುಗೆಯನ್ನು ನೀಡಬೇಕಾಗ್ತದೆ. ಇವತ್ತು ನೋಡಿ, ವಿಶೇಷ ಆಂದೋಲನ ಅಂತೇಳಿ ಇಪ್ಪತ್ತೇಳು ಐದು ಇಪ್ಪತ್ತೈದರಿಂದ ಮೂವತ್ತೊಂದು ಐದು ಇಪ್ಪತ್ತೈದರವರೆಗೆ ಮಾಡಿದ್ವಿ. ಸಾಮಾನ್ಯ ದಾಖಲಾತಿ ಆಂದೋಲನ ಅಂತೇಳಿ ಎರಡು ಆರು ಇಪ್ಪತ್ತೈದರಿಂದ ಮೂವತ್ತು ಆರು ಇಪ್ಪತ್ತೈದರವರೆಗೂ ಕೂಡ ನಾವು ಮಾಡಿದ್ವಿ. ಮಕ್ಕಳ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡತಕ್ಕಂಥ ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳ ತನಕ ನಾವು ಬಿಸಿ ಊಟವನ್ನ ಫ್ರೀಯಾಗಿ ಕೊಡ್ತೇವೆ ಅಲ್ವಾ ಮಕ್ಕಳ? ಇದರ ಒಟ್ಟಿಗೆ ಪುಸ್ತಕ ಕೊಡ್ತೇವೆ, ಶೂ ಕೊಡ್ತೇವೆ, ಯೂನಿಫಾರ್ಮ್ ಕೊಡ್ತೇವೆ. ಇದೆಲ್ಲ ಜೊತೆಗೆ ಒಳ್ಳೆ ಪಾಠ ಮಾಡ್ತಕ್ಕಂಥ ಲೆಕ್ಚರರ್ಸ್ ಅನ್ನ ಟೀಚರ್ಸ್ ಅನ್ನ ಕೊಡ್ತೇವೆ. ಹೌದಲ್ಲ ಮಕ್ಕಳ? ಕಾಲೇಜ್ ತನಕ ಕೂಡ ನಾವು ಬಿಸಿ ಊಟವನ್ನು ಮುಂದುವರಿಸಿದ್ದೀವಿ ಅಲ್ವಾ? ಇದು ಸರ್ಕಾರ, ಸಿದ್ದರಾಮಣ್ಣವರು, ಮಧು ಬಂಗಾರಪ್ಪನವರು, ಡಿ ಕೆ ಶಿವಕುಮಾರ್ ಕೊಡ್ತಕ್ಕಂಥ ನಮ್ಮ ಮಕ್ಕಳಿಗೆ ಇಟ್ಟಿರ್ತಕ್ಕಂಥ ಪ್ರೀತಿಯ ಕೊಡುಗೆ. ಮಕ್ಕಳ, ಇವತ್ತು ನಿಮಗೆಲ್ಲ ಕೂಡ ಅನೇಕ ಸೌಲಭ್ಯಗಳನ್ನು ಮಾಡಬೇಕು ಅಂತೇಳಿ ಹೊಸದಾಗಿ ಒಂದು ನಾಲ್ಕು ಕೋಟಿಗಳಿಂದ ಕಟ್ತಾ ಇದ್ದೇನೆ. ಈ ವಾರದೊಳಗಡೆ ಎರಡೂ ಕಡೆ ಆ ಹಳೆ ಕಾಂಪೌಂಡ್ ಅನ್ನು ತೆಗೆದು ನಿಮಗೆ ಹೊಸ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿಕೊಡ್ತೇನೆ. ಇದರ ಒಟ್ಟಿಗೆ ಇವತ್ತು ನಮ್ಮ ಉಮೇಶ್ ಪ್ರಸ್ತಾಪ ಮಾಡಿದ್ರು ಕುಡಿಯುವ ನೀರು ಅಂತ. ನಿಮಗೆ ಒಂದು ವಾರದೊಳಗಡೆ ನಿಮ್ಮಲ್ಲೇ ಫಿಲ್ಟರ್ ಹಾಕಿಸಿ ಇಪ್ಪತ್ನಾಲ್ಕು ಗಂಟೆ ಶುದ್ಧ ನೀರು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಯಾಕಂದ್ರೆ ನಮ್ಮೆಲ್ಲ ಮಕ್ಕಳು ಬಡವರ ಮಕ್ಕಳು, ರೈತರ ಮಕ್ಕಳು, ಗ್ರಾಮಾಂತರ ಭಾಗದಿಂದ ಬಂದ ಮಕ್ಕಳಲ್ವಾ? ಹಂಗಾಗಿ ನೀವೆಲ್ಲ ಕೂಡ ನಮ್ಮ ಮಕ್ಕಳೇ ಅಲ್ಲ ಮಕ್ಕಳ? ಅದಕ್ಕೇನೆ ಇವತ್ತು ಈ ಒಂದು ಮಕ್ಕಳ ದಿನಾಚರಣೆಯ ಒಂದು ಕೊಡುಗೆಯಾಗಿ ನಿಮಗೆ ಇವತ್ತು ಇಲ್ಲೇ ನಿಮಗೆ ಆರ್ ಒ ಪ್ಲಾಂಟ್ ಹಾಕಿಸ್ತಾ ಇದ್ದೀನಿ. ಇದರೊಟ್ಟಿಗೆ ನನಗೊಂದು ಆಸೆ ಇದೆ ಮಕ್ಕಳ, ಇವತ್ತು ಎರಡು ಕೋಟಿ ರೂಪಾಯಿಯಲ್ಲಿ ಏನು ಆ ಮಿಡಿಲ್ ಸ್ಕೂಲಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಆ ಬಿಲ್ಡಿಂಗ್ ರೂಮ್ಸ್ ಆದ ತಕ್ಷಣನೇ ಹೈಸ್ಕೂಲ್ನ ತಾತ್ಕಾಲಿಕವಾಗಿ ವರ್ಗಾವಣೆ ಮಾಡಿ, ಜೊತೆಗೆ ಪಿ ಯು ಸಿಯನ್ನ ಈ ಹೊಸ ಬಿಲ್ಡಿಂಗ್ಗಳನ್ನು ತಗೊಂಡು ಈ ಸಂಪೂರ್ಣ ಬಿಲ್ಡಿಂಗ್ ಅನ್ನ ಡಿಮಾಲಿಷ್ ಮಾಡಿ ಇಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಆಸ್ಪತ್ರೆ ಮಾದರಿಯಲ್ಲಿ ಮೂರು ಫ್ಲೋರ್ ಒಂದು ಕಟ್ಟಡ ಕಟ್ಟಬೇಕು ಅಂತ ಆಸೆ ಇದೆ ನನಗೆ. ಒಂದು ರೀತಿ ನಾನು ಕನಸುಗಾರ. ಎಲ್ಲ ಅನ್ಕೊಳ್ತಾರೆ ಎಂ ಎಲ್ ರೀಲ್ ಬಿಡ್ತಾನೆ ಅಂತ. ರೀಲ್ ಬಿಡಲ್ಲ, ಅವ ರೈಲ್ ಬಿಡ್ತೀವಿ ಅಷ್ಟೇ ಅಲ್ಲ ಮಕ್ಕಳ? ಆದ್ರೆ ನಾನು ಯಾವತ್ತೂ ಕೂಡ ಅನ್ಕೊಂಡಿದ್ದನ್ನ ಮಾಡದೆ ಓಡೋಗಿ ಬೆನ್ ತೋರಿಸಿಲ್ಲ ಅಲ್ಲ ಮಕ್ಕಳ? ಹಾಗಾಗಿ ನಾನು ಆಸೆ ಇಟ್ಕೊಂಡಿದ್ದೀನಿ, ಈ ವರ್ಷದಲ್ಲಿ ಏನು ಈ ಪಾರ್ಕ್ ಅನ್ನ ಒಳ್ಳೆ ಪಾರ್ಕ್ ಮಾಡ್ಕೊಡ್ತಾ ಇದ್ದೀನಿ ನಿಮ್ಗೆ. ನಿಮ್ಮ ಮಕ್ಕಳು ಬೇಸರ ಆದಾಗಲ್ಲಿ ಒಂದು ಬುದ್ಧಧಾಮ ನಿರ್ಮಾಣ ಮಾಡ್ತಾ ಇದ್ದೀನಿ. ಅಂದ್ರೆ ಮಕ್ಕಳ ನಿಮಗೆಲ್ಲ ಕೂಡ ಸ್ವಲ್ಪ ಬೇಸರ ಅನಿಸಿದಾಗ ಮನಸ್ಸಿಗೆ ನೀವೆಲ್ಲ ಕೂತ್ಕೊಂಡಲ್ಲಿ ಒಂದು ಬುದ್ಧ ಒಂದು ಧ್ಯಾನವನ್ನು ಕೂಡ ನೀವು ಮಾಡಬಹುದು. ನಿಮಗೆ ಆ ಪಾರ್ಕ್ ಒಳಗಡೆ ಶುದ್ಧ ಕುಡಿಯುವ ನೀರು, ಶೌಚಾಲಯ ವ್ಯವಸ್ಥೆ, ಆಮೇಲೆ ನಿಮಗೆಲ್ಲ ಇಂದಿರಾ ಕ್ಯಾಂಟೀನ್ ಒಟ್ಟಿಗೆ ಒಂದು ಕಾಫಿ ಬಾರ್ ಅಂತ ಕೂಡ ಮಾಡ್ತಾ ಇದ್ದೀವಿ. ಎಲ್ಲ ಯಾಕೆ ಮಾಡ್ತೀವಿ ಅಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ. ಓದ್ತೀರ ಮಕ್ಕಳ? ನೀವೆಷ್ಟು ಚೆನ್ನಾಗಿ ಓದ್ತೀರ ನಾನು ಇವತ್ತು ಹೇಳ್ತಾ ಇದ್ದೀರಿ ಮಕ್ಕಳ. ಒಂದು ವೇಳೆ ಒಂದು ವರ್ಷ ಮುಗಿದೋಗಿ ನಿಮ್ಮ ತಂಗಿಯರು ಸಿಗ್ಬೋದು ಅವಕಾಶ. ಎಲ್ಲ ಬಿಲ್ಡಿಂಗ್ ಹೊಸದಾಗಿ ಮಾಡಿದ್ದೀನಿ. ಇವತ್ತು ನಮ್ಮ E O office, B O office ಹೊಸದಾಗಿ ಮಾಡ್ಕೊಡ್ತಾ ಇದ್ದೀನಿ ಇವ್ರದ್ದು ಕೂಡ ಎಂಟು ಕೋಟಿ ರೂಪಾಯಲ್ಲಿ. ಆದ್ರೆ ಖಂಡಿತ ಇವತ್ತು ಮಾತು ಹೇಳ್ತೇನೆ ಮಕ್ಕಳ, ಒಂದು ವರ್ಷ ಒಳಗಾಗಿ ಇಲ್ಲಿ ಹೊಸ ನವೀನವಾದ ಕಟ್ಟಡಕ್ಕೆ ಗುದ್ದಲಿ ಪೂಜೆಯನ್ನ ಮಾಡ್ತೇನೆ. ಗ್ರಾಂಟ್ ಐತಂತ ಗೊತ್ತಿಲ್ಲ, ಸರ್ಕಾರ ತಗೊಂಡ್ಬರ್ತೀನೋ, ದಾರಿಗಳ ಹತ್ರ ಕೇಳ್ತೇನೋ, ಈ ಹತ್ರ ಕೇಳ್ತೀನೋ, ಇಲ್ಲ ನಿಮ್ಮ ಮೇಷ್ಟ್ರು ಮಾಡೋ ಸಂಬಳ ಇಟ್ಕೊಳ್ತೀನೋ ಗೊತ್ತಿಲ್ಲ. ಒಂದೇ ಬಿಲ್ಡಿಂಗ್ ಕಟ್ತೀನಿ ಅಲ್ವಾ? ಸರಿ, ಎಲ್ಲ ಕೆಲಸಗಳು ಮಾಡೋಣ. ಸಮಯ ಆಯ್ತು. ಬೂದಿಕೋಟೆಯಲ್ಲಿ.